ಗಂಗಾವತಿ ತಾಲೂಕಿನ ಆನೆಗೊಂದಿ ಬಳಿ ಇರುವ ಹನುಮ ಜನಿಸಿದ ನಾಡು ಎಂದು ಪ್ರಸಿದ್ಧವಾದ ಅಂಜನಾದ್ರಿ ಕಿಷ್ಕಿಂದ ಪ್ರದೇಶದಲ್ಲಿ ರಾಜ್ಯ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಆಗಮಿಸಿದ ಹನುಮ ಮಾಲಾಧಾರಿಗಳು ಕಿಷ್ಕಿಂದೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಪರಿಸರವನ್ನ ಕಲುಷಿತಗೊಳಿಸಿರುವುದು ಕಂಡುಬಂದಿದೆ. ಹನುಮ ಮಾಲಾ ವಿಸರ್ಜನೆಯ ಮಾಲಾಧಾರಿಗಳು ಸ್ನಾನ ಮಾಡುವುದರ ಮೂಲಕ ತಮ್ಮ ವಸ್ತ್ರಗಳನ್ನ ಹನುಮನಹಳ್ಳಿಯ ತುಂಗಭದ್ರಾ ನದಿಯ ಪಕ್ಕದಲ್ಲಿರುವ ಋಷಿಮುನಿ ಪರ್ವತಕ್ಕೆ ಹೋಗುವ ದಾರಿಯಲ್ಲಿ ಮತ್ತು ಇದೇ ರೀತಿಯಾಗಿ ಆನೆಗೊಂದಿಯ ಸುತ್ತಮುತ್ತಲೂ ಇರುವ ತುಂಗಭದ್ರಾ ನದಿ ಸೇರಿದಂತೆ ಎಲ್ಲೆಂದರಲ್ಲಿ ಬಿಸಾಡುವುದರ ಮೂಲಕ ಜಲ ನೈರ್ಮಲ್ಯಕ್ಕೆ ಸಾಕ್ಷಿಯಾಗಿದ್ದಾರೆ. ಇದೇ ಮಾದರಿಯಲ್ಲಿ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಘನತ್ಯಾಜ್ಯ ವಸ್ತುಗಳು ಹಾಕಿದ್ದು ಕಂಡು ಬಂದಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಮಾಲಾಧಾರಿಗಳಿಗೆ ಸ್ವಚ್ಛತೆ ಅರಿವು ಮೂಡಿಸುವಲ್ಲಿ ಮುಜರಾಯಿ ಇಲಾಖೆ ಸಂಪೂರ್ಣ ವಿಫಲಗೊಂಡಿದ್ದು ಕಾಣಬಹುದಾಗಿದೆ. ಪ್ಲಾಸ್ಟಿಕ್ ಕುಡಿಯುವ ನೀರಿನ ಬಾಟಲ್, ಹೂವಿನ ಮಾಲೆಗಳು, ಧರಿಸಿದ ಸಮವಸ್ತ್ರಗಳು ನಿಗದಿಪಡಿಸಿದ ಸ್ಥಳದಲ್ಲಿ ಮಾಲಾಧಾರಿಗಳು ಹಾಕಲು ಅರಿವು ಇಲ್ಲದೆ ಕಂಡು ಬಂದದ್ದು. ಅಲ್ಲಿಗೆ ಸುತ್ತಮುತ್ತಲಿನ ಪರಿಸರವನ್ನ ಗಮನಿಸಿದಾಗ ನಮ್ಮ ವಾಹಿನಿಗೆ ಅಶುಚಿತ್ವ ಕಂಡುಬಂದಿದೆ. Sharanappa, N K S T V four news, Gangavathi.
ಇಂದ ಬೇರೆ ಬೇರೆ ಜಿಲ್ಲೆಗಳಿಂದ ರಾಯಬಾಗ್, ಬೆಳಗಾವಿ, ಭಾಳಷ್ಟು ಜನರು ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದಾರೆ. ಎಲ್ಲರಿಗೂ ಒಳ್ಳೆಯ ಸೌಕರ್ಯಗಳನ್ನು ಜಿಲ್ಲಾಡಳಿತದಿಂದ ಮಾಡಿದ್ವಿ. ಎಲ್ಲರೂ ಭಾಳ ಖುಷಿ ಖುಷಿಯಿಂದ ಪ್ರಸ ಎಲ್ಲ ದರ್ಶನ ತಗೊಂಡು, ಆಮೇಲೆ ಎಲ್ಲ ಪ್ರಸಾದ ವ್ಯವಸ್ಥೆನೂ ಭಾಳ ನೀಟಾಗಿ ಆಗಿತ್ತು. ಪ್ರಸಾದ ತಗೊಂಡು ಎಲ್ಲರೂ ಖುಷಿಯಿಂದ ಭಕ್ತಾದಿಗಳು ಮರಳಿ ಹೋಗ್ತಾ ಇದ್ದಾರೆ. ಇದು ಒಳ್ಳೆಯ ಸಕ್ಸಸ್ಫುಲ್ ಇವೆಂಟ್ ಆಗಿದೆ.